ಹಾಯ್ ರೀ, ಗುಡ್ ಮಾರ್ನಿಂಗ್. ನಾನು ಒಂದು ಸ್ವಲ್ಪ ಜಲ್ದಿನ ಇನ್ನೂ ಜಲ್ದಿ ಏಳ್ಬೇಕಂತ ಇಂದ ಜಲ್ದಿ ಹೇಳೋಕ್ಕಾಗಲಿಲ್ಲ ನನಗೆ. ಯಾಕಂತ ಹೇಳಿದ್ರೆ ಆಸಿಫಿಗೆ ಒಂದು ಸ್ವಲ್ಪ ಜಲ್ದಿನ ಇದನ್ನು ಮಾಡಿಕೊಟ್ಟು ಕಳಿಸ್ಬೇಕ್ರಿ ಅವ್ನಿಗೆ. ಚಪಾತಿ ಅಂದ್ರೆ ಡಬ್ಬಿ ರೆಡಿ ಮಾಡ್ಬೇಕ್ರಿ ಅವ್ನಿಗೆ. ಹಾಗಾಗಿ ಸ್ವಲ್ಪ ಚಪಾತಿ ಹಿಟ್ಟು ಅದು ನಾದಿ ಅವ್ನಿಗೆ ಏನಾರ ಇದು ಮಾಡಿಕೊಟ್ಟು ಕಳಿಸ್ತೀನಿ ರೀ. ಅವ್ನಿಗೆ ಡಬ್ಬಿ ರೆಡಿ ಮಾಡಿ ಕೊಟ್ಟು ಕಳಿಸ್ತೀನಿ ರೀ. ನಾನು ಮಧ್ಯಾಹ್ನ ಊಟಕ್ಕೆ ಬರ್ತೀಯನ್ಪ ಅಂತಂದೆ ರೀ. ನಿನ್ನೆ ನೋಡಿರಿ ನೂರು ರೂಪಾಯಿ ಇಸ್ಕೊಂಡು ಹೋಗಿದ್ದಾರೆ ನಿನ್ನೆ ರೀ. ಅಲ್ಲೋ ಇದು ಜಲ್ದಿ ಅಡುಗೆ ಮಾ ಅಂದ್ರೆ ಹೇಳಿದ್ದಿಲ್ಲ ನನಗೆ. ಅವ್ನು ಹೇಳಿದ್ರೆ ನಾನು ಮಾಡ್ತಿದ್ದೆ ಬಿಡ್ರಿ, ಅವನು ಹೇಳಿಲ್ಲ ನನಗೆ. ಹಾಗಾಗಿ ನಾನು ಮಾಡಿದ್ದಿಲ್ಲ. ಇಲ್ಲಮ್ಮ ದೂರ ಐತದು, ನಾವು ಹೋಗೋದು ಉಣ್ಕಲ್ ಕ್ರಾಸ್ ದಾಟಿ ಹೋಗ್ಬೇಕು. ಹಾಗಾಗಿ ನನಗೊಂದು ಸ್ವಲ್ಪ ಏನರ ಮಾಡೇ ಬಿಡು ಅಂದ ಇವತ್ತು. ಹ್ಞೂನಪ್ಪ ಅಂತಂದು ಹೇಳಿ ಸ್ವಲ್ಪ ಅದ್ರಾಗ ಜಲ್ದಿ ಎದ್ದೀನಿ ರೀ. ಎದ್ದು ಸ್ವಲ್ಪ ಗ್ಯಾಸ್ ಕಟ್ಟ ಅಷ್ಟೇ ತೊಳ್ಕೊಂಡೀನಿ ರೀ. ಸ್ವಲ್ಪ ಮುಖ ಅಷ್ಟು ತೊಳ್ಕೊಂಡು ಅವನಿಗೆ ಡಬ್ಬಿ ಎಲ್ಲ ಮಾಡಿಕೊಟ್ಟು ಆಮೇಲೆ ಕಡೆ ನನ್ನ ಕೆಲಸ ನಾನು ಮಾಡ್ಕೊತೀನಿ ರೀ. ಈ ಚಪಾತಿ ಹಿಟ್ಟು ನಾದಿ ಬಿಡೋಣ ರೀ ಪಟ್ಟನ ಒಂದಿಟ್ಟು ಚಪಾತಿ ಹಿಟ್ಟು ನಾದಿ ಒಂದಿಟ್ಟು ತತ್ತಿ ಖಾರಿಜ ಮೆಂತ್ಯ ಪಲ್ಯ ಮಾಡಿಬಿಡ್ತೀನಿ ರೀ. ಒಂದು ಡಬ್ಬಿ ಒಂದು ತೊಗೊಂಬರ್ಬೇಕು ರೀ. ಡಬ್ಬಿ ಇಲ್ಲ, ಈಗ ಎರಡು ಡಬ್ಬಿ ಕಟ್ಟಬೇಕಾಗತ್ತೇನು ರೀ ಅವಂಗೆ, ನೋಡ್ತೀನಿ ರೀ. ಈಗ ಒಂದು ಪೂರ್ತಿ ಕಷ್ಟ ಸ್ವಲ್ಪ ರೆಡಿ ಮಾಡಿ ಕೊಟ್ಟು ಕಳ್ಸಿರ್ತೀನಿ ರೀ ಈಗ ಅವಂಗೆ. ನಮ್ಮ ಆರಿಫಾಗ ಜಲ್ದಿನ ಹೇಳುವ ಅಂತ ಹೇಳಿದ್ರೆ ಆಕೆ ಎದ್ದೇ ಇಲ್ಲ ರೀ, ಮನ್ಕೊಂಬಿಟ್ಟಾಳ್ರಿ ಆಕಿನ. ನಾ ಮತ್ತೆ ಆಮೇಲೆ ಮಾಡ್ತೀನಿ ರೀ, ಅವ್ನಿಗೆ ಅಷ್ಟೇ ಒಂದು ನಾಲ್ಕು ಮಾಡಿಬಿಡ್ತೀನಿ. ಅನ್ನನ ಕಟ್ಕೊಂಡು ಹೋಗ್ತೀನಿ ಅಂತಾನೇನು ರೀ, ಒಂದು ಸ್ವಲ್ಪ ಅನ್ನ ಕುದಿಸಿಡ್ತೀನಿ. ಏ ಅರಿಪ ಅರಿಪ ಊಟ ಮಾಪರ ಎಬ್ಸ್ ಬಂದೇನು ರೀ ಆಕಿಗೆ. ಇಲ್ಲಿ ಹೋಗಿದ್ನಲ್ರಿ, ಇಲ್ಲಿ ಸ್ವಲ್ಪ ಸಮೀಪ ಆಕಿತ್ರಿ, ವಾಪಸ್ ಬರ್ತಿದ್ದಾರೆ ಮಧ್ಯಾಹ್ನ ಊಟಕ್ಕೆ ರೀ. ಬಂದು ಊಟ ಮಾಡಿಕೊಂಡು ಹೋಗಿದ್ದಾರೆ, ಚಿಂತೆ ಇದ್ದಿಲ್ಲ. ಈಗೆಲ್ಲೇ ಬೇರೆ ಕಡೆ ನೋಡಿ ಬಂದಾನಲ್ರಿ, ಅಲ್ಲಿ ಸ್ವಲ್ಪ ದೂರ ಆಗುತ್ತಂತ್ರಿ, ಹೋಗಕ್ಕೆ ಬರಕ್ಕೆ ದೂರ ಆಕೈತಿಮ್ಮ ಅಂತಂತಾನ್ರಿ. ನೀನು ನೂರು ರೂಪಾಯಿ ತೊಗೊಂಡು ಹೋದ್ರೆ ಏನು ಹೊಟ್ಟೆ ತುಂಬ್ತಾ ಇಲ್ಲ, ಹೆಂಗೆ ಹೇಳ್ಬೇಕು ರೀ. ಹಂಗಾಗಿ ಮಾಡ್ತೀನಿ ತಡಿಪ ಅಂತಂದು ಮೊದ್ಲು ಅವಂದ ಕೆಲಸ ಮಾಡಿ ಮುಗಿಸಿ ಆಮ್ಯಾಕ ನಮ್ಮ ಕೆಲಸ ಮಾಡ್ಕೊತೀವಿ ನಾವು. ನಂದು ಅದು ವಿಡಿಯೋ ಒಂದು ಬಿಡೋದಿರತ್ತೆ ರೀ ಎಂಟು ಗಂಟೆ ಅಂದ್ರೆ ಅವೆಲ್ಲ ಟೈಟಲ್ ಅವೆಲ್ಲ ಬರೆಯೋವಿರ್ತಾವೆ ಮಾಡೋವಿರ್ತಾವಲ್ಲ ರೀ. ಹಾಗಾಗಿ ನಾನು ಎದ್ದಿರ್ತೀನಿ ಜಲ್ದಿನ, ನನಗದು ನೆನಪೇ ಇಲ್ರಿ. ಮತ್ತು ಕರೆ ಹೇಳ್ಬೇಕಂದ್ರೆ ಕುತ್ಕೊಂಬಿಟ್ಟೀನಿ ರೀ ನಾನು ಅದನ್ನ ಮಾಡ್ಕೊಂತಾರೆ. ಇಲ್ಲಾಂತಂದ್ರೆ ಆಕಿ ಕೈ ಬಂದು ಫೋನ್ ಇಟ್ಟು ಕೊಟ್ಟು ನಾನ್ರ ಮಾಡ್ತಿದ್ದೆ ಇದನ್ನು. ನನಗೆ ಕೆಳಗೆ ಬಂದ್ಮೇಲೆ ಅಮ್ಮ ಟೈಮ್ ಎಷ್ಟು ಹಾಕೋಣ ಅಂತಾನೆ ರಾಸಿಪ, ಅವಾಗ ಅಯ್ಯೋ ಅಂತಂದೆ ರೀ. ತಡಿಪ ಈ ಚಪಾತಿ ಹಿಟ್ಟನ್ನ ಸ್ವಲ್ಪ ಖಾರೀಜ ಮಾಡ್ಕೊಂಡ್ಬಿಡ್ತೀನಿ ರೀ ಮೊದಲು. ಖಾರೀಜ ಮಾಡ್ಕೊಂಡು ಮೆಂತ್ಯ ಐತಿ, ಸ್ವಲ್ಪ ಮೆಂತ್ಯ ಪಲ್ಯ ಬಗಾಸ್ಬಿಡ್ತೀನಿ. ಕೈ ತೊಕೊಂಡು ಹೇಳಾರಿಪ್ಪ, ಎದ್ದಾರಿಪ್ಪ.
ಹ್ಞೂ.
ಹ್ಞೂ ನೀನು ಜಲ್ದಿ ಹೇಳುವ ಅಂತ ಹೇಳಿದ್ದೆ ನೋಡೋಣ. ಉಳ್ಳಾಗಡ್ಡಿ ಸಣ್ಣ ಅದು ಖಾರೀಜ ಮಾಡಿಬಿಡ್ತೀನಿ ಅದೇ ದಿಲ್ದಿಟ್ಟು ಒಂದು ಸ್ವಲ್ಪ ಖಾರೀಜ ಮಾಡಿ ಅದು ಮೆಂತ್ಯ ಐತಲ್ಲ, ಮೆಂತ್ಯ ಪಲ್ಯ ಒಂದಿಟ್ಟು ಒಗ್ಗರಣೆ ಕೊಟ್ಟು ಇದು ಚಪಾತಿ ಹಿಟ್ಟು ನಾದಿಟ್ಟಿನಿ.
ಹ್ಞೂ.
ಅದು ಮಾಡೋಂತ ಒಂದು ಸ್ವಲ್ಪ ಅಕ್ಕಿನ ತೊಳ್ಕೊಂಬಂದಿಡು, ಅದನ್ನ ಒಗ್ಗರಣೆ ಹಾಕಿ ಕಳ್ಸೋಣಂತ.
ಹ್ಞೂ, ಆಯ್ತು.
ಅದು ಸಾರು ಮಾಡೋಕೆ ಹಾಕಾಕ ಅವು ಡಬ್ಬಿ ಇಲ್ಲ ಏನಿಲ್ಲ, ಈಗ ಡಬ್ಬಿ ಬೇಕಲ್ಲ ಈಗ ಅವಂಗೆ. ಅದಕ್ಕೆ ಚಲೋ ಅಕ್ಕಿನ ಅದು ಇಟ್ಬಿಡು ಒಂದು ಸ್ವಲ್ಪ, ಅದನ್ನ ಒಗ್ಗರಣೆ ಹಾಕ್ತೀನಿ ಅಂತ.
ಹ್ಞೂ.
ಆಮ ಈಗ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡು ಎಲ್ಲ ಇದ್ರಾಗ ಹಾಕ್ಬಿಟ್ಟು ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಎಲ್ಲ ಹಾಕಿ ಈ ಥರ ಸಣ್ಣ ಮಾಡ್ಕೊಂಬಿಟ್ಟಿನಿ ರೀ. ಇದಾದ್ರೆ ಚೆಲ್ಲಂಗಿಲ್ಲಲ್ರಿ ಇದು, ಹಾಗಾಗಿ ಇದನ್ನು ಮಾಡಿ ಕೊಟ್ಟು ಕಷ್ಟ ಅನ್ನಕ್ಕೆ ಬರ್ತೈತಿ, ಆಮೇಲೆ ಒಂದು ಚಪಾತಿನೂ ಬರ್ತೈತಿ. ಇದು ನೋಡಿರಿ, ನೀ ಇದು ಎಣ್ಣೆ ಒಳಗೆಲ್ಲ ಉಳ್ಳಾಗಡ್ಡಿ ಕುದ್ದು ಈಗ ಒಂದು ಸ್ವಲ್ಪ ನೀರು ಹಾಕೊಂಬಿಡೋಣ ರೀ. ಇನ್ನೊಂದು ಸ್ವಲ್ಪ ಕುದೀತಾವ್ರಿ ಉಳ್ಳಾಗಡ್ಡಿ. ಹ್ಞೂ ಇಲ್ಲಿ ನೋಡಿರಿ, ತತ್ತಿ ಒಡೆದು ಹಾಕಿದ್ದೀರಿ ನಾನು. ಈಗ ಮುಚ್ಚಳ ಮುಚ್ಚಿಬಿಡೋಣ ಒಂದು ನಿಮಿಷ ರೀ, ಅಂದ್ರೆ ಒಳಗೆ ಬೆಂದು ಬಿಡ್ತೈತಿ ತತ್ತಿ ಎಲ್ಲ. ಹ್ಞೂ ಇಲ್ಲ ರೀ, ಎದ್ದು ಬಂದು ಅನ್ನ ಕಿಡಕತ್ತಾಳ್ರಿ. ಅನ್ನ ಆಯ್ತು ಅಂತಂದ್ರೆ ಅದನ್ನ ಒಗ್ಗರಣೆ ಹಾಕಕ್ಕೆ ಬರತ್ತೆ ಅಂತಂದ್ರಿ, ಹೌದಿಲ್ಲ ರೀಪ? ಒಂದು ಸ್ವಲ್ಪ ಮೆಂತ್ಯ ಪಲ್ಯ ಒಂದು ಒಗ್ಗರಣೆ ಕೊಟ್ಬಿಡ್ಲೆ. ಹ್ಞೂ ಇಲ್ಲಿ ಇದು ಚೆನ್ನಾಗಿ ಬೆಳೆ ಕುದಿಯಕ್ಕೆ ಹಾಕಿದ್ರೆ ಒಂದೇ ಒಂದು ಕುದಿದು ಕುದ್ರೆ ಸಾಕ್ರಿ ಅದು ಮೆಂತ್ಯಕ್ಕೆ ನೆಂದಂಗೆ ಆಗ್ಬಿಡ್ತಾವು. ಹಾಗಾಗಿ ಒಂದು ಹಾಕಿನಿ. ಮೆಂತ್ಯ ಸ್ವಲ್ಪ ತೊಳ್ಕೊಂಬಿಡಣ ರೀ. ಈಗ ಮೆಂತ್ಯ ಪಲ್ಯ ಮಾಡ್ಕೊಂಡ್ರಿ. ಈಗ ಬಿಸಿ ಅನ್ನ ಮಾಡೈತಲ್ರಿ, ಅದನ್ನ ಒಗ್ಗರಣೆ ಕೊಡೋಕೆ ಇಲ್ಲ ಎರಡು ಶೇಂಗಾ ಬೀಜ ಹಾಕೀನಿ ರೀ. ಆಮೇಲೆ ಕಡೆ ಇದು ಹಾಕೀನಿ ರೀ, ಸಾಸ್ವೆ ಜೀರಿಗೆ ಹಾಕೀನಿ. ಈಗೆಲ್ಲ ಹೆಚ್ಚಿಟ್ಕೊಂಡು ನೋಡಿರಿ ನಾನು, ಇವನ್ನ ಹಾಕೊಂಬಿಡಣ ರೀ. ಈಗ ನೋಡ್ರಿ, ಅನ್ನಕ್ಕೆ ಸ್ವಲ್ಪ ಇಡುವ ಅಂತ ಹೇಳಿ ನಮ್ಮ ಮರಿ ಬರೋಬ್ಬರ ಒಂದು ಕುಕ್ಕರ್ ಇಟ್ಬಿಟ್ಟಾಳ್ರಿ. ಈಗ ಇಲ್ಲದ ಹುಳಿ ರೆಡಿ ಆಗತ್ತೆ, ಇದ್ರೊಳಗೆ ಅನ್ನ ಹಾಕೊಂಬಿಡಣ ರೀ. ಹ್ಞೂ ಹಾಕಿ ಕೆಡ್ಬಿಟ್ರೆ ಚಿತ್ರಾನ್ನ ರೆಡಿ ಆಗುತ್ತೆ. ಅಂದ್ರೆ ಸಾರು ಪಾರು ಉಳ್ಳ ಅಂಥದ್ದು ಮಾಡೋದು ಬೇಡ ಅಂತಂದು ನಾನು ಹಿಂಗೆ ಮಾಡಿದೆ. ನಾಳೆ ಮತ್ತೆ ರಜೆ ಅಂತ್ರಿ, ಸೋಮವಾರ ಸೋಮವಾರ ರಜೆ ಅಂತ. ಹೌದನಪ್ಪ ಅಂತಂದು ಹೇಳಿದೆ ರೀ. ಈಗ ಚಪಾತಿ ಒಂದು ಮಾಡಿಬಿಟ್ರೆ ಆಯಿತು. ನಾನು ಜಳಕಕ್ಕೆ ನೀರು ಕಾದವ್ರಿ ಇಲ್ಲಿ, ಇನ್ನು ಜಳಕ ಮಾಡ್ಬೇಕು ನಾನು. ಇವಂಗೆಲ್ಲ ರೆಡಿ ಮಾಡಿಕೊಟ್ಟ ಮಾಡ್ತೀನಿ ರೀ. ಸ್ವಲ್ಪ ಹೊತ್ತು ಲೇಟ್ ಆದರೂ ಚಿಂತಿಲ್ಲ, ಯಾಕಂದ್ರೆ ಇವ್ನು ಜಲ್ದಿ ಹೋಗ್ತಾನಲ್ಲ ರೀ, ಅದಕ್ಕೆ ರೀ. ಇಲ್ಲಿ ನೋಡಿರಿ ಚಿತ್ರಾನ್ನ ರೆಡಿ ಆತು. ಈಗ ಇದ್ರ ಮುಚ್ಚಳ ಮುಚ್ಚಿಟ್ಬಿಡೋಣ ರೀ. ಇದು ಆಸಿಫ್ನ ಇದಕ್ಕೆ ಹೋಗ್ಯಾನ ರೀ, ರೊಕ್ಕ ಇಸ್ಕೊಂಬರಕ್ಕೆ. ನಿನ್ನೆ ರೊಟ್ಟಿ ಓದ್ ಕೊಟ್ಟು ಬಂದಲ್ಲ ನಾ ತರಕಾರಿ ಹೋದ್ನಲ್ಲ ರೀ, ಅವಾಗ ಕೊಟ್ಟು ಬಂದಾರೆ ಅವ್ರು ರೊಟ್ಟಿ ರೀ.
ನಮಗೆ ಐವತ್ತು ಬೇಡ ಅಂದ್ರಂತೆ ಅವ್ರು, ಮೂವತ್ತು ಕೊಡಪ್ಪ, ಇನ್ನು ಇಪ್ಪತ್ತು ಹೇಳ್ತೀವಿ, ನಮಗೆ ಮೆತ್ತನೂ ಬೇಕು, ಮನ್ಯಾಗ ಅಲ್ಲಿ ಇಲ್ದರ್ ಇರ್ತಾರಲ್ರಿ ಅಂತಾರೆ ಮೆತ್ತ ಬೇಕು, ಆಗ ಮಾಡಾಗ ಕೊಡೋದಂತ್ರಿ ಒಂದು ಇಪ್ಪತ್ತು ರೊಟ್ಟಿನ ಮೆತ್ತನು, ಈ ಮೂವತ್ತು ರೊಟ್ಟಿ ಕಡಕನ್ ತೊಗೊಂಬ ಅಂತ ಹೇಳಿದ್ರಂತ್ರಿ. ಹ್ಞೂ ಅಂತೇಳಿ ಕೊಟ್ಟು ಬಂದಾನ ರೀ. ರೊಕ್ಕ ಐವತ್ತು ಕೊಡ್ತೀವಿ ಅಂದ್ರಂತ್ರಿ. ಐವತ್ತರದ್ದು ರೊಟ್ಟಿ ತೊಗೊ ರೊಟ್ಟಿದು ರೊಕ್ಕ ಒಯ್ಯುವಂತಂತಿ, ನಾಳೆ ಬೆಳಿಗ್ಗೆ ಬಾ ಅಂತ ಹೇಳಿದ್ರಂತೆ. ಹಂಗಾಗಿ ಹೋಗ್ಯಾನ ರೀ ಅವ, ಹಸಿ ಪಿಸ್ಕೊಂಬರ್ತೀನಿ ಅಂತಂದು ಹೋಗಪ್ಪ ಅಂತಂದು ಹೇಳಿ ಕಳ್ಸಿ. ನಾ ಬೆಳಗ್ಗೆ ಬೆಳಗ್ಗೆ ಎದಕ್ಕೆ ಬಿಡಪ್ಪ ಅಂದೆ, ಇಲ್ಲ ಬೆಳಗ್ಗೆನೇ ಬಂದ್ರೆ ಅವ್ರು ಮತ್ತೆ ಕೆಲ್ಸಕ್ಕೆ ಹೋಗಾರನ್ನ ಹೋಗಂತ ಹೇಳೀನಿ ರೀ. ಅವ್ನು ಬರೋದ್ರೊಳಗೆ ನಾನು ಅವ್ನಿಗೆ ರೆಡಿ ಮಾಡಿಬಿಡ್ತೀನಿ ರೀ. ಹ್ಞೂ ಚಪಾತಿ ಇಷ್ಟ ಮಾಡ್ತೀನಿ, ಭಾಳ ಏನು ಮಾಡಂಗಿಲ್ಲ ರೀ ನಾನು, ಒಂದು ಐದಾರು ಮಾಡ್ತೀನಿ ರೀ ಅಷ್ಟೇ ಸಾಕು. ಮತ್ತು ಆಮೇಲೆ ನಮ್ಮ ಉಣ್ಣ ಮುಂದೆ ಮೆತ್ತ ಮಾಡ್ಕೊತೀವಿ ರೀ. ಹ್ಞೂ ಈಗ ಚಪಾತಿ ಮಾಡಿಟ್ಕೊಂಡೇನು ಅಷ್ಟನ ಒಮ್ಮಕ್ಳೆ ಬೇಯಿಸ್ಕೊಂಬಿಡ್ತೀನಿ. ಅಂದ್ರೆ ಒಂದೊಂದು ಮಾಡ್ಕೊಂತಂದ್ರೆ ಗ್ಯಾಸ್ನ ಇದು ಆಕೈತ್ರಿಪ್ಪ, ಹಾಗಾಗಿ ಮೊದಲು ಮಾಡ್ಕೊಂಬಿಟ್ಟೆ ರೀ. ಈಗ ಬೇಯಿಸಿದ್ರೆ ನಡಿತೈತೆ ರೀ.
ಚಪಾತಿ ಮಾಡತ್ತೀನಿ ನೋಡಿ.
ಹ್ಞೂ ನೀರು ಕಾದವು ನಮ್ಮ ಒಂದಿಷ್ಟು
ಹಚ್ಚ ಬಂದೆ ತಡಿವಾ.
ಒಲಿನ.
ಹ್ಞೂ
ಹ್ಞೂ ಅವನು ಅಲ್ಲಿದ್ದಕ್ಕೆ ಹೋಗ್ಯಾನ, ನಿನ್ನ ರೊಟ್ಟಿ ಓದ್ ಕೊಟ್ಟು ಬಂದ್ನಲ್ಲ, ರೊಕ್ಕ ಇಸ್ಕೊಂಬರ್ತಡಿ ಬೆಳಿಗ್ಗೆ ಬಾ ಅಂತ ಹೇಳ್ಯಾರ ಅಂತಂದು ಹೋಗ್ಯಾನ.
ಹ್ಞೂ
ಅವ್ನು ಬರೋರೊಳಗೆ ಮಾಡಿಡ್ಬೇಕಂತ ಜಲ್ದಿ ಹೋಗಮ್ಮ ಅಂದ, ಹ್ಞೂನಪ್ಪ ಅಂತ ಹೇಳಿ.
ಹ್ಞೂ ಆಯ್ತು ಅವ್ವ.
ಹ್ಞೂ ಹ್ಞೂ ಹೋಗಿ ಬಂದರೆ ಆಸಿಪ ಮುನ್ನೂರು ರೂಪಾಯಿ ಕೊಟ್ರಂತ್ರಿ, ಇಸ್ಕೊಂಬಂದು ಕೊಟ್ಟ. ಅವ್ರು ಹೇಳಿದಾಗ ಬಿಸಿ ರೊಟ್ಟಿ ಮಾಡ್ಕೊಳಕಂತಾನೆ ಇಪ್ಪತ್ತು. ಹಾಂ ನಾಷ್ಟ ಮಾಡಕತ್ತಾನ ರೀ. ಅವ್ನು ಡಬ್ಬಿ ಕಟ್ಲ್ಯಪ್ಪ, ಈಗ ಡಬ್ಬಿ ಕಟ್ಟಾಕತ್ತೀರಿ ಅವಂಗ. ಎರಡು ಚಪಾತಿ ಅನ್ನ, ಒಂದು ಡಬ್ಬಿ ಅನ್ನ ಪಲ್ಯ ರೀ, ಎರಡು ಥರದ್ದು ಆತನದಿಲ್ಲ ರೀ.
ಹ್ಞೂ
ಮತ್ತೇನು ಈಗ ಹೊಕ್ಕನೇನಿಲ್ಲ ಅವ್ನು, ಈಗ ಹೊಕ್ಕೇನ ಆಸಿಪ್ ಈಗ? ಹೌದನ? ಚಪಾತಿ ಒಂದು ಹಾಳಿ ಒಳಗೆ ಇಟ್ಬಿಡ್ತೀನಿ ಅದಿಲ್ಲ, ಒಂದು ಪೇಪರ್ ಹಾಳಿ ಕೊಡಿಸುತ್ತೀನಿ ಅಲ್ಲಿ ಹಿಂದೆ ಪೇಪರ್ ಹಾಳಿತ್ ನಾವು.
ಚಪಾತಿ ಅದ್ರೊಳಗೆ ಇಡ್ತಿ. ಹ್ಞೂ ಏನು ಮಾಡತ್ತಿ ಮಮ್ಮಿ?
ಇದು ಕೊತ್ತಂಬರಿ ಸೋಸಿಡ್ತೀನಿ ತಡಿ ಬಾಯ್. ಹೋದಾರಿ ನಮ್ಮ ಆಸಿಫನ, ಅವ್ನು ಕಳಿಸ್ಬಿಟ್ಟು ನಾನು ಸ್ನಾನ ಅದೆಲ್ಲ ಮಾಡಿ ಸ್ವಲ್ಪ ಚಾ ಇಟ್ವಿ. ಈಗ ಇನ್ಮ್ಯಾಗ ಚಾ ಕುಡಿಬೇಕ್ರಿ ನಾವು. ಇದು ಮಳೆ ಒಳಗೆ ಕೊತ್ತಂಬರಿ ಹಂಗೆ ಇಟ್ಬಿಟ್ರೆ ಕೆಟ್ಟ ಹೋಗ್ಬಿಡತ್ರಿ. ಮಳೆ ಒಳಗೆ ಮೊದ್ಲ ತೋದ್ ತಾಪ್ಬಿಟ್ಟಿರ್ತಾರೆ, ಬಿಚ್ಚಾಕ ಬರಲ್ತು ಬಾರಿಪ್ಪ ಅದು ಬಿಚ್ಚಾಕ ನಾ ಇದಾಗೋಲ್ತದ.
ಕಟ್ ಮಾಡಿಬಿಡು ಕತ್ರಿ ತಗೊಂಡು.
ಕತ್ರಿ ಕೊಡ್ಬೇಕು. ಈಗ ನಾವು ಒಂದು ಸ್ವಲ್ಪ ಚಾ ಅದು ಕುಡಿದ್ವಿ. ಅರಿಪಾಗ ಒಂದಿಷ್ಟು ಉಳ್ಳಾಗಡ್ಡಿ ಅದೇ ಹೆಚ್ಚು ಅಂದೆ, ಏನರ ಅವಲಕ್ಕಿ ಆಗಲಿಲ್ಲ ಚುಮ್ಮರಿ ಆಗಲಿ ಮಾಡೋಣ ಅಂತಂದು. ಹಾವೇರ್ಲಿಂತ ಸಬ್ಸ್ಕ್ರೈಬರ್ ಬರಾಕತ್ತಾರೆ. ಹೆಚ್ಚಿದ್ಯಾವ? ಹಾಂ ಬೆಳಗ್ಗೆನೇ ಬಿಟ್ರಂತ್ರಿ ಅವರು.
ಹಚ್ಚಿಟ್ಟೆ.
ಫೋನ್ ಹಚ್ಚಿದ್ರು ನಮಗೆ, ಆದ್ರೆ ಇನ್ನೂ ಬಂದಿಲ್ಲ ರೀ ಅವರು.
ಬಸ್ ಒಮ್ಮೆ ಲೇಟ್ ಇರ್ತಾವ.
ಹ್ಞೂ ಬಸ್ ಲೇಟ್ ಇರ್ತಾವಲ್ಲ, ಬರ್ಬೋದು. ಮತ್ತೀಗ ಅಲ್ಲಿ ಟೈಮ್ ಹನ್ನೊಂದು ಗಂಟೆ ಆತು. ಹ್ಞೂ ಈಗ ಹಾವೇರಿಲಿಂತ ಸಬ್ಸ್ಕ್ರೈಬರ್ ಬರತ್ತಾರ ಅಂದ್ನಲ್ರಿ, ಬಂದಾರ್ರಿ ಅವರು. ಸ್ವಲ್ಪ ಮೊದಲು ಚಹಾ ಮಾಡ್ಕೊಡ್ತೀನಿ, ಆಮೇಲೆ ಒಂದಿಷ್ಟು ಉಪ್ಪಿಟ್ಟು ಮಾಡ್ಬಿಡ್ತೀನಿ ರೀ. ಚಹಾ ಕಿಟ್ಟೀನಿ ರೀ. ಈಗ ಬಂದ್ರೆ ಥಂಡಿ ಒಂದು ಅದೊಂದು ಮಳೆ ಒಂದು ಹತ್ಕೊಂಡೈತಿ, ಮತ್ತು ಜಿ ಟಿ ಬೆಳಿಗ್ಗೆ ಅದ್ರೊಳಗೆ. ಈಗ ಒಂದು ಸ್ವಲ್ಪ ಮೊದಲು ಚಹಾ ಮಾಡ್ಕೊಂಬಿಡಣ ರೀ. ಅಮ್ಮನ ರೇಷನ್ ಪಾ ಇದು ಸಹಿ ಕೊಡಕ್ಕೆ ಹೋಗಿದ್ರು ಮೊನ್ನೆ, ಬಂದಿದ್ದೆಲ್ರಿ ಅವ್ರದ್ದು ಹೆಬ್ಬೆಟ್ಟು. ಈಗ ಆರಿಫ ಕರ್ಕೊಂಡು ಹೋಗಿದ್ರಿ. ಇಲ್ಲಿ ಚಾ ರೆಡಿ ಆತ, ಕೊಡೋಮ್ಮ.
ಗದ್ದಲದಲ್ಲ ರೇಷನ್ ಹ್ಞೂ
ಗದ್ಲಿತ್ತ ಈ ಕಡೆನೂ ಗದ್ಲೈತಿ, ಆ ಕಡೆನೂ ಗದ್ಲೈತಿ.
ಹೌದನ? ಅಯ್ಯ, ಇದು ಕೊ ಇದು ರೇಷನ್ ತೊಗೊಳಲ್ಲಿ ಗದ್ದಲ, ಹೆಬ್ಬೆಟ್ಟು ಕೊಡಲ್ಲಿ ಗದ್ದಲ.
ಸರ್ವರ ಬರತಿಲ್ಲ, ಏ ಜಲ್ದಿ ಜಲ್ದಿ ಕೊಡತೇ ಇಲ್ಲ.
ಹೌದು ಬಾ, ಇದು ಮಾಡಿ ನೋಡ್ತಿಲ್ಲ, ಮಾಡಿ ಹೆಂಗೈತಿ ಕೊಡು ಮತ್ತು ಅರ್ಧ ಚಾ. ನನ್ನ ಸಬ್ಸ್ಕ್ರೈಬರ್ ಬಂದ್ರಲ್ರಿ, ಹೋದ್ರಿ. ಮತ್ತು ಅವ್ರು ಹೋಗಿದ್ಮೇಲೆ ಸ್ವಲ್ಪ ಹಿಟ್ಟಿನ ಜುಣಕ ಮಾಡಿದೆ ರೀ. ಬೇಳೆ ಅದೇನು ಹಾಕ್ಲಿ, ಯಾಕಂದ್ರೆ ನಿನ್ನೆ ಮಾಡಿದ್ದಿನ್ನು ಕೋಟಾ ಕಲಿಸಪ್ಪಲ್ಲಿ ಇನ್ನೂ ಹಂಗೈತ್ರಿ ಅದು. ಅದನ್ನ ಬಿಸಿ ಮಾಡಿದ್ರೆ ಅಮ್ಮ ಅಂತಾರೆ, ಇದು ನಮಗೆ ಮಾತ್ರ ಮಾಡಿದೆ ರೀ. ಅಮ್ಮ ಇವತ್ತು ಅಂತಾಕ್ಷರಿ ಅವ್ರದ್ದು ಹುಟ್ಟಹಬ್ಬ ಐತ್ರಿ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ಚೆನ್ನಾಗಿರಲಿ ಅಂತ ಅಂದು ನಾನು ದೇವ್ರಲ್ಲಿ ಬೇಡ್ಕೊಂತೀನಿ, ನೀವು ಆಶೀರ್ವಾದ ಮಾಡಿರಿ.
ಅವ್ರ ಹೆಸರೇನು?
ಅಂತಾಕ್ಷರಿ ರೀ.
ಅಂತಾಕ್ಷಿ ಆರಾಮದಿದ್ದ ಇರಲಿ, ಸಂತೋಷ ಆಗಿರಲಿ, ಸುಖದಿಂದ ಇರಲಿ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಆರಾಮದಿದ್ದ ಅವರು ನೂರು ಕಾಲ ಚಂದಾಗಿ ಬಾಳಲಿ ಅಂಥೇಳಿ ಆಶೀರ್ವಾದ ಮಾಡಿ ನೋಡು. ಅವ್ರ ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸಂತೋಷ ಆಗಿರಲಿ.
ಇದು ನೋಡ್ರಿ, ಬೆಳಿಗ್ಗೆ ಆಸಿಪ್ ಕ ಕಟ್ಟಾಕಂತ ಅಂದ್ ಚಪಾತಿ ಹಿಟ್ಟು ನಾದಿದ್ನಲ್ರಿ, ಅದು ನೆಂದು ಬಿಟ್ಟೈತ್ರಿ ಈಗ. ಮತ್ತು ಈಗ ಮಧ್ಯಾಹ್ನಕ್ಕೆ ಚಪಾತಿ ಮಾಡಕತ್ತೆ ನೋಡ್ರಿ ನಾನು. ಮೆತ್ತಗೆ ಹಾಕತ್ತವ್ರಿ, ಯಾಕಂದ್ರೆ ಹಿಟ್ಟು ಭಾಳ ನೆಂದು ಬಿಡ್ತಲ್ರಿ. ಹಂಗಾಗಿ ಬಿಸಿ ಬಿಸಿ ಮಾಡ್ಕೊಂಡು ಹೋದ ಮಾಡ್ಕೊಂಡು ಉಂಡ್ರಾತಂತ ನಾನು ಇದು ಮಾಡಿದೆ. ಅರಿಪ ಅದು ಸ್ವಲ್ಪ ಕೋಟ ಕಲಿಜ ಪಲ್ಯ ಐತೆ ನಮ್ಮ, ಬಿಸಿಡ್ಬೇಕದು ನಮ್ಮಗಮ್ಮ.
ಹ್ಞೂ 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 ಇಡುವಾನಿ.
ಹ್ಞೂ ಇಡ್ಲೆ ನಾನು ಬಾಂಡೆ ಭಾಳ ಇದ್ರಿ, ಹೋಗಿ ಇಬ್ಬರು ತಿಕ್ಕೊಂಬಂದ್ರ ಅವ್ರು.
ಮತ್ತು ಪಾಂಡೆ ಭಾಳ ಇದ್ವು.
ನಾವು ಸಬ್ಸ್ಕ್ರೈಬರ್ ಮೊದಲ್ರಿ ಕುತ್ಕೊಂಡ್ಬಿಟ್ಟಾರಿಪ್ಪ ಅವ್ರ ಜೋಡಿ ಮಾತಾಡ್ಕೊಂತ ಮತ್ತೆ ರೀ. ಮತ್ತು ಅವ್ರು ಕುಂದ್ರಿಸಿ ಹೆಂಗೆ ಕೆಲಸ ಮಾಡ್ಬೇಕ್ರಿ, ಹಂಗಾಗಿ ಅವ್ರು ಹೋಗಲ್ಲಿ ಮಟ್ಟ ನಾನು ಕುತ್ಕೊಂಡೆ ರೀ. ಈಗ ಮತ್ತೆ ನಾನು ಅಡುಗೆ ಮಾಡಕ್ಕೆ ಎದ್ದೆ ಈಗ. ಮೇಡಮ್ಮ ಇದು ಬಿಸಿ ಬಿಸಿ ಚಪಾತಿ, ಮೆಂತ್ಯ ಪಲ್ಯ, ಕೋಟಾ ಕಲಿಜ ಪಲ್ಯ ಹಚ್ಕೊಂಡು ಉಣಾಕತ್ರ ರೀ ಪರ್. ಚೆನ್ನಾಗೈತದ, ಚೆನ್ನಾಗೈತೆ ಮತ್ತು ಪಲ್ಯ.
ಹ್ಞೂ, ಚಲೋ ಆಗೈತೆ, ಮಸ್ತ್ ಆಗೈತೆ.
ಹ್ಞೂ ಚೆನ್ನಾಗೈತ್ರಿ.
ಹ್ಞೂ,
ನಮ್ಗೆ ಉಣ್ಣಂಗಾಗಲ್ಲ ಬಿಡ್ರಿಪ್ಪ ಅದು. ನೀವು ಹೇಳ್ತೀರಿ ಭಾಳ ತರ್ಸಿದ್ವಿ ಭಾಳ ತರ್ಸಿದ್ವಿ ಅಂತೀರಮ್ಮ ನೀವು.
ಭಾಳ ತರಿಸ್ತಿದ್ವಿ.
ಆಯ್ತು ನಮ್ಮಮ್ಮ, ನಮಗಂತದ್ದು ಉಣ್ಣಂಗೆ ಆಗಂಗಿಲ್ಲ ರೀ.
ಚಲೋ ಆಗೈತೆ.
ಮಳೆ ಇವತ್ತು ಪೂರ ಮಗ್ರಾಗೈತಮ್ಮ ನೋಡ್ರಿ, ಮಳೆ ಮಾಡಿರಿ.
ಹೌದಾ ಯವ್ವ? ಇಂಥ ಮಳೆ ಕುಡಿತೇನ ಬಂದು ಬಿಡು.
ಹ್ಞೂ ರೀ. ಹೆಂಗೆ ಅನ್ಸ್ಮ ಸ್ವಲ್ಪ ಆರಾಮ ಅನ್ಸೈತಿಲ್ಲ ರೀ? ನಿನ್ನೆ ಇದಾಗತ್ತಲ್ಲ, ತಲೆ ನುಸಾಕೈತೆ ಅಂದ್ರಲ್ರಿ,
ಹಂಗಾಯ್ತು ಬಿಡ್ಬೆ, ಇನ್ನೂ ಕಡಿಮೆ ಇಲ್ಲ.
ಕಡಿಮೆ ಅನ್ಸಲ್ತ್ರಿ. ಇಲ್ಲಿ ಟೈಮ್ ಅಲ್ಲೇ ಐದು ಗಂಟೆ ಆತ್ರಿ, ಅಂಗಡಿಗೆ ಹೋಗ್ಬೇಕಲ್ರಿ. ಹಾಗಾಗಿ ಅರ್ಶಿ ಚಾ ಮಾಡಿಲ್ಲ, ಚಾ ಮಾಡಿ ಕೊಟ್ಲ್ರಿ. ಆರೀಪ ಅಲ್ಲಿ ಮಸೂತಿ ಅಂಗದ ಓಟ್ ಕಸ ಹೊಡ್ಯಾಕತ್ತಾಳ್ರಿ ಪೂರ. ನಾನು ಅಮ್ಮನ ತಲೆ ನೋಡಿನರಿಪ್ಪ, ಯಾಕೋ ತಲೆ ಕೆಬರ್ಸಾಕತ್ತಂತ್ರಿ ಅಮ್ಮಗೆ. ನಾನು ಕುಕ್ಕಿದ್ರೆ ಸ್ವಲ್ಪ ಸಮಾಧಾನ ಆತಂತಾರೆ ಅವ್ರು. ಹಾಗಾಗಿ ಅವ್ರ ತಲೆ ನೋಡಿದೆ ಎಷ್ಟು ಹೊತ್ತ ನಾನು ಈಗ ಬಂದು ಚಾ ಕುಡಿಯಾಕತ್ತೀವಿ ರೀ. ನಾನು ಅಂಗಡಿಗೆ ಹೋಗಿ ಬಂದೆ ರೀ, ಸಾಮಾನು ಇಟ್ಟು ಇವತ್ತು ಸಂಡೇ ಅಲ್ರಿ, ಹಾಗಾಗಿ ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಂಡಿದ್ದೆ, ಗಿರಾಕಿ ಇದ್ದು ರೀ. ಈಗ ಬಂದೆ, ಬಂದು ಆರಿಪರದೆಲ್ಲ ಕಸ ಹೊಡೆದ್ರೆ ನಾವು ಸ್ವಲ್ಪ ಬಾಂಡೆ ತಿಕ್ಕಿ ಬಟ್ಟೆ ತೊಳಿಬೇಕಂದ್ರೆ ರೀ ನಾಳೆ ಇವತ್ತು ನಾಳೆ ಬರೋ ಬಂದೇ ಇಲ್ಲ ರೀ. ಮತ್ತು ಯಾವಾಗ ಬಿಡ್ತಾರೆ ನಮ್ಮ ಮತ್ತೆ ನೀರು ಬೇಕಲ್ರಿ, ಮೀನುದು ತೊಳ್ಯಾಕೆ ನಮಗೆ ನೀರು ಜಾಸ್ತಿ ಬೇಕಾಗತ್ತೆ ರೀ. ಹಂಗಂತಂದು ಇವತ್ತು ಬಟ್ಟೆ ತೊಳೆಯಂಗಿಲ್ಲ ರೀ, ಬಾಂಡೆ ಅಷ್ಟೇ ತೊಳಿತೀವಿ. ಏನು ಮಾಡತ್ತೀರ ನೀವು? ಟಿ ವಿ ನೋಡಕತ್ತೀರ? ನೋಡಿ ನೋಡಿರಿ, ನಗ್ತಾಳ್ರಿ ಆಕಿ ಟಿ ವಿ ಅಂತೇಳಂದು. ಅದೇ ಆ ಸಿಂಟೆಕ್ಸ್ ಖಾಲಿ ಆಗ್ಬಿಟ್ಟೈತ್ರಿ, ಈ ಸಿಂಟೆಕ್ಸ್ ಹಚ್ಕೊಂಡಿವ್ರಿ, ಇದು ಅಷ್ಟು ಜೋರಿಲ್ಲ ರೀ.
ನಾನು ಅಲ್ಲಿ ಚಾ ಕಿಟ್ಟೀನಿ ರೀ. ಹಾಂ ರೀಪ, ಇದು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳಕತ್ತಾಳ್ರಿ. ಮೀನು ಕೊಡ್ತೀವಿ ಅಂದ್ರೆ ಅಮ್ಮ ಫೋನ್ ಹಚ್ಚಿದ್ರು, ಮೀನು ಕೊಡ್ತೀನಮ್ಮ ಮತ್ತು ಬೆಳಗ್ಗೆ ಹಾಕಬೇಡ್ರಿ ಸಾರಿಗೆ ಅಂತಂದು ಅದಕ್ಕೆ ಆಕಿ ಮಸಾಲೆ ಮಾಡಕತ್ತ. ನಾ ಚಾ ಕೊಟ್ಟು ಬರಲ್ಲ ಹೋಗಿ.
ಹ್ಮ್ ಕೊಟ್ಟು ಬಾ.
ಏನೋ ಸೌಂಡ್, ಆ ಸೌಂಡಿನ ಸಂಬಂಧ ನಮಗೆ ವಿಡಿಯೋ ಮಾಡಕ್ಕೆ ನಾ ಹೋಲ್ತ್ರಿ, ಭಾಳ ಸೌಂಡ್ ಐತ್ರಿ ಅದು.
ಹೌದ, ಡಿ ಜೆ ಹಚ್ಚಾರ ಅದೇ ಸೌಂಡ್ ಚೆಕ್ ಮಾಡತ್ತಾರ.
ಹ್ಞೂ ಹೌದಮ್ಮ. ಹಾಂ ಹಾಂ ಇರ್ಲಿ.
ಸಾಕ ಟಮಾಟಿ?
ಹಾಸಿ ಆಸಿಫ್ ಎಂಟೂವರೆಗೆ ಏನು ಬರೋದು?
ಹ್ಮ್, ಸಾಕ ಟಮಾಟಿ?
ಏಳುವರೆ ಆತಿನ ಒಂದು ತಾಸು ಬಿಟ್ಟು ಬರ್ತಾನೆ. ಹ್ಞೂ ಸಾಕ್ತಾ ಹುಳಿ ಹಾಕ್ಬೇಕಲ್ಲ. ಹ್ಞೂ ಅಮ್ಮ ಮೀನ ಕೊಟ್ರಿಲ್ಲಿ, ಬಂದು ಚಾ ಕುಡ್ದು ಅಮ್ಮ ಚಾ ಕೊಟ್ಟು ಇದು ಮಾಡಿದೆ. ಗಿರಾಕಿಲ್ಲನಮ್ಮ?
ಅದಾವೆ.
ಅದಾವ್ರಿ ಈಗ ಅಮಾಸೆ ಅಲ್ರಿ, ಈಗ ಅಮಾಸೆ ಒಳಗೆ ಬರ್ತಾರ ಈಗ.
ತಿನ್ನಾಗ ತಿಂತಾಗ ತಿನ್ನಾಗ ನಡ್ಸಾಗ ನಡಸ್ತಾಗ ತಿನ್ನಾಗ ತಿಂತಾಗ.
ಹಾಂ ಹೌದು. ಇದು ಡಿ ಜೆ ಒಂದು ಹಚ್ಬಿಟ್ರಮ್ಮ, ಏನು ಆವಾಜ್ ಹಾಕಿ ಅವಲ್ತ್ರಿ.
ಹ್ಞೂ, ಹೌದು.
ಹ್ಞೂ ಹೋಕಿನ್ ತಗೊಂಬ.
ಹಾಂ, ಹೌದು.
ಅರ್ಶಿಯ ಬಾಂಡೆ ತಿಕ್ಕಕತ್ತಾಳ್ರಿ. ಹಾಂ ರೀಪ, ಇಷ್ಟೊಳಗೆ ಯಾಕೆ ಒಗ್ಗರಣೆ ಹಾಕದ್ದು? ರೊಟ್ಟಿ ಆಮೇಲೆ ಹಾಕ್ಬೇಕಿಲ್ಲ, ಎಂಟುವರೆ ಸುಮಾರು ಒಂಬತ್ತು ಗಂಟೆಗೆ.
ಹಾ,
ಈಗ ಹಾಕ್ಬೇಡ, ವಾರ ಹೋಗ್ಬಿಡೈತೆ ಅದು, ಚಲೋ ಆಗಂಗಿಲ್ಲ, ಲೇಟಾಗಿ ಹಾಕೋದಂತೆ.
ಹೌದಾ? ಬಂದ್ ಮಾಡಿ ಹಂಗಂದ್ರ
ಹ್ಞೂ ಬಂದ್ ಮಾಡಿಬಿಡು. ಮೀನು ಸಾರು ಅದು ಅಷ್ಟ ಮಾಡಿ ನೀನು.
ಅಷ್ಟ ಮಾಡ್ತೀನಿ.
ಹ್ಞೂ ಗಿಟಾರಿಪ್ಪ ಮಸಾಲೆ ಎಲ್ಲ ಹಚ್ಚಿ ಇಟ್ಲರಿ. ಈಗ ಏಸ್ ಬೇಕು ಅಷ್ಟ ಕರ್ಕೊಳ್ಳೋದ್ರಿ, ಬೆಳಗ್ಗೆ ಮತ್ತೆ ಕರಿಯಾಕ ಬರೋದು ಅಂತೇಳಂದ್ರಿ. ಬಿಸಿ ಫ್ರಿಜ್ನೊಳಗೆ ಇಟ್ಬಿಡ್ತೀವಿ ರೀ. ಇದು ಒಗ್ಗರಣೆ ರೊಟ್ಟಿಗನ್ಮೆ ಮಾಡಕತ್ತೆ ಬಿಟ್ಟೆ ಅಂತೂ ಇಂತೂ.
ಹ್ಮ್, ಮತ್ತೆ ಟೈಮ್ ನೋಡಲ್ಲಿ.
ಹಾಂ ಮಾಡಿ ಮಾಡಿ, ಇನ್ನು ಅನ್ನ ಕದಿಡ್ಬೇಕು. ಇಲ್ಲಿ ಮೀನು ಫ್ರೈ ರೆಡಿ ಆಗಕತ್ತರಿ. ಅರಿಪನು ಜೋಳದ ಹಿಟ್ಟು ಹಚ್ಚಿ ಕರಿತೀವಿ ನಾವು. ಸಾರಿ ರೀ, ಅಕ್ಕಿ ಹಿಟ್ಟು ಹಾಕ್ಯಾ ಅಂತ್ರಿ ಅಕ್ಕಿ ಅಕ್ಕಿ ಹಿಟ್ಟನಮ್ಮ ಅದು?
ಹ್ಮ್,
ಹೌದನ? ನನಗೆ ಗೊತ್ತಿಲ್ಲ, ನಾವು ಜೋಳ ಹಿಟ್ಟು ಹಚ್ತೀವಲ್ಲ ಅದಕ್ಕೆ ಜೋಳ ಹಿಟ್ಟನ ಅಂತ ಮಾಡಿದ್ದೆ ನಾನು.
ಎಲ್ಲ ನಾನು ಒಂದು ವಿಡಿಯೋದಾಗ <laughs> ನೋಡಿದ್ದೆ, ಎಕ್ಸ್ಪೆರಿಮೆಂಟ್ ಮಾಡಕ್ಕೆ.
ಅಲ್ಲ ಹಚ್ತಾರ ಬಿಡು, ಅಕ್ಕಿ ಹಿಟ್ಟು ಹಚ್ತಾರ, ಆಮೇಲೆ ಕಡೆ ಬೊಂಬೆ ರವೆ ಹಚ್ತಾರ, ಹಚ್ಚಿ ಹುರಿತಾರ, ಅದಕ್ಕೇನು ಸಂಬಂಧ ಇಲ್ಲ ಅದು.
ಹಾ, ಹೆಂಗ ಆಕಾವ ಒಂದ್ಸಲ ಇದಕ್ಕ?
ಕಾರ್ನ್ಫ್ಲವರ್ ಹಿಟ್ಟು ಹಚ್ತಾರ. ಹ್ಞೂ ಹಚ್ತಾರ, ಅಂದ್ರೆ ಕ್ರಿಸ್ಪಿ ಆಗ್ತಾವು ಅಂತಂದು. ಅಮ್ಮಾಗ ಕ್ರಿಸ್ಪಿ ಬೇಡಲ್ಲ, ಅವ್ರಿಗೆ ಸ್ವಲ್ಪ ಮೆತ್ತಗನೇ ಇರಬೇಕಲ್ಲ, ಹಾಗಾಗಿ ನಾ ಜೋಳ ಹಿಟ್ಟು ಹಚ್ಚಿದ್ವಿ.
ಹಾ.
ಅವ್ರಿಗೆ ರಾತ್ರಿ ಉಣ್ಣಕ್ಕೆ ಅಂದಾರೆ ಅಮ್ಮ ಮೀನು ರೀ. ನನಗದು ಒಂಥರ ಗಂಟ್ಲ್ದಾಗ ಕುಂತಂಗೆ ಆಕೈತಿ, ನಾ ಈಗ ಊಟ ಬಲ್ವ ಮೀನದ್ದು, ನಾನು ಏನರ ಹಾಲನ್ನ ಉಣ್ತೀನಿ ಅಂತ ಹೇಳ್ಯಾರ ಅವ್ರು, ಬೆಳಗ್ಗೆ ಉಣ್ತೀನಿ ಅಂತಾರೆ. ಹಾಗಾಗಿ ಇವನ್ನೆಲ್ಲ ಮಸಾಲೆ ಹಚ್ಚಿದ್ದು ತೆಗೆದಿಟ್ಬಿಡ್ತೀವಿ ರೀ. ಹ್ಞೂ ಆಸಿಫ್ ಬಂದರಿ. ಡಬ್ಬಿ ತೆಗೆದಲ್ಲಿ ಇಟ್ಟವನ್ನ ಹಾಳಿ ತೊಂಬಲ್ಲ, ಅದನ್ನು ತೆಗಿಡ್ತು ಮತ್ತೆ ತತ್ತಿ ಬ ತೊಗೊಂಬಂದ್ಯಾ? ಅಲ್ಲಿ ಇಟ್ಬಿಡು ಅವ್ನು ತೊಳ್ಯಾಕಪ್ಪ ಡಬ್ಬಿನ. ಆ ಹಾಳಿ ಅಷ್ಟ ತಕ್ಕೊ ಅಂದೆ ನಾನು ನಿನಗೆ. ಈಗ ಬಂದೆ ನೀನು? ಇಷ್ಟೊತ್ತಿ ಬಿಡುತ್ತ ಒಂಬತ್ತಕ್ಕೆ ಹತ್ತು ನಿಮಿಷ ಅಲ್ಲಿ ಇದ್ದ ನಡ್ಕೊಂತ ಬರೋಕಲ್ಲ, ಎಂಟುವರೆ ಬಿಡ್ಬೋದ್ರೆ ಘಾಟ್ ಅದೈತಿ. ಹ್ಞೂ ನಾಳೆ ನಾನು ಇದು ನಾಳೆ ನಾನು ರೌಂಡ್ಸ್ ಸುಟ್ಟಿ ಐತೆ ಅಂತ್ರಿ ನಾಳೆ, ಅದನ್ನ ಹೇಳಾಕತ್ತಿದ್ದಾರೆ ಅವನು ನಾಳೆ ಸುಟಿ ಮಾ ಅಂತಂದು. ಇದು ಬೆಂಡೆಕಾಯಿ ಹಚ್ಚಿದೆ ರೀ, ಬೆಂಡೆಕಾಯಿ ಪಲ್ಯ ಮಾಡಿದ್ರೆ ಆತು ಅಂತೇಳಿ ಅಂದೆ ಸ್ವಲ್ಪ. ಈಗ ಮತ್ತು ನಾವು ಅಂಗಡಿ ಬಂದ್ರಿ, ಮೀನು ಸಾಮಾನು ಒಯ್ಬೇಕಲ್ರಿ, ಹಂಗಾಗಿ ಬಂದಿರಿ.
ಹ್ಞೂ ಟೈಮ್ ಅಲ್ಲಿ ಹನ್ನೆರಡು ಗಂಟೆ ಆತಂತ ನಮ್ಮ ಮಾರಿಪ್ಪ ಟೈಮ್ ಹನ್ನೆರಡು ಗಂಟೆ ಆತು ಮಾತಾಡ್ರಿ. ನಾವು ತಾಜ್ನಗರಕ್ಕೆ ಹೋಗಿದ್ವಿ ರೀ. ಅಂಗಡಿಗೆ ಹೋಗಿ ಬಂದ್ಮೇಲೆ ತಾಜ್ನಗರಕ್ಕೆ ಹೋದ್ವಿ, ಒಂದು ಸ್ವಲ್ಪ ಕೆಲಸ ಇತ್ತು ಅಂತಂದು ಅಮ್ಮ ಅಲ್ಲೇ ಉಳ್ಕೊಂಡಾರಿ. ನಾನು ಬಂದೆ ರೀ, ನಮ್ಮ ಸುಲ್ತಾನ್ ಕರ್ಕೊಂಬಂದು ಬಿಟ್ಟು ಹೋದೆ ರೀ. ನಾಳೆ ಆರಿಪ್ಪಂಗೆ ಕರ್ಕೊಂಡು ಹೋದ್ರ ಅಂದ್ರೆ ಎಂಬ್ರಾಯ್ಡಿ ಜಂಪರ್ ಪೀಸ್ ಕೊಡೋದ್ರ ನಾನು ಜಂಪರ್ ಕೊಡೋವು, ಹಾಗಾಗಿ ನಾಳೆ ಹೋಗೋಣ ಅಂತ ತೋರುವ ಅಂದೆ ಆರಿಪ್ಪಾಗ. ಹ್ಞೂ ಅಂದ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.